ಹಾಗೂ ಬಂಜಾರ ಸಮಾಜದ ಮುಖಂಡರ ನೇತೃತ್ವದಲ್ಲಿ ಇವತ್ತು ಏನು ಎರಡು ಮೂರು ದಿನಗಳಿಂದ ಒಂದು ವೈರಲ್ ಒಂದು ಸಂಭಾಷಣೆ ಉಳ್ಳಂತ ಆಡಿಯೋ ಏನು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಾ ಇತ್ತು, ಅದನ್ನು ಗಂಭೀರವಾಗಿ ಪರಿಗಣಿಸಿರುವಂತ ನಮ್ಮ ಬಂಜಾರ ಸಮಾಜವು ಇವತ್ತು ಆ ತಪ್ಪು ಮಾಡಿದಂತ ಆರೋಪಿತರ ಮೇಲೆ ಒಂದು ಎಫ್ I R ಅನ್ನು ದರ್ಜು ಮಾಡಿ ಆ, ಜಾತಿ ನಿಂದನೆ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಅದರ ಅಂಗವಾಗಿ ಆಗಮಿಸುವಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾವು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ಹಾಗೂ ಸಮಸ್ತ ಬಂಜಾರ ಸಮಾಜದ ಪರವಾಗಿ ತಮಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಜಿಲ್ಲಾಧ್ಯಕ್ಷರಾಗಿರುವಂತಹ ರಾಜು ಎಲ್ ಜಾಧವ್ ಅವರು, ಹಾಗೆಯೇ ನಮ್ಮ ಸಮಾಜದ ಮುಖಂಡರು, ಆ, ಯುವ ನಾಯಕರು ಆಗಿರುವಂತಹ, ಖ್ಯಾತ ವೈದ್ಯರು ಆಗಿರುವಂತಹ ಡಾಕ್ಟರ್ ಬಾಬು ರಾಜೇಂದ್ರ ನಾಯ್ಕ್ ಸರ್ ಅವರು, ಹಾಗೆ ನಮ್ಮ ಬಂಜಾರ ರಕ್ಷಣಾ ವೇದಿಕೆಯ ಹಾಗೂ ಸಮಾಜದ ಮುಖಂಡರು ಆಗಿರುವಂತಹ ಆ, ರಾಜು ಶಂಕರ್ ಪವಾರ್ ಅವರು, ಅವರ ಜೊತೆಗೆ ಇವತ್ತು ಆತ್ಮೀಯ ಮಿತ್ರರು ಆಗಿರುವಂತ ಹಾಗೂ ಸಮಾಜ ಸೇವಕರಾಗಿರುವಂತಹ ಸುನೀಲ್ ರಾಠೋಡ್ ಅವರು, ಅದರ ಜೊತೆಗೆ ಆ, ಗಣಪತಿ ಅವರು, ಹಾಗೆ ಬಾಬು ಪವಾರ್ ಅವರು ಇವತ್ತು, ಆ, ಅದರ ಜೊತೆಗೆ ನಾನು ಸುರೇಶ್ ಬಿಜಾಪುರ್ ಆ, ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಆ, ನಡೆಸಿಕೊಳ್ಳಿಕ್ಕೆ ಇಲ್ಲಿ ಆಗಮಿಸಿದ್ದೇವೆ. ಆ, ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಜಿಲ್ಲಾಧ್ಯಕ್ಷರಾಗಿರುವಂತಹ ರಾಜು ಎಲ್ ಜಾಧವ್ ಅವರು.
ಈ ವೇದಿಕೆ ಮುಖಾಂತರ ಸ್ವಾಗತವನ್ನು ಕೋರ್ತಾ, ಬಿಜಾಪುರ ಜಿಲ್ಲೆಯಲ್ಲಿ ಮೊನ್ನೆ ಶುಕ್ರವಾರ, ಶನಿವಾರ ಯೂಟ್ಯೂಬ್, ಫೇಸ್ಬುಕ್ ಮತ್ತು ವಾಟ್ಸಾಪಲ್ಲಿ ಯಾರೋ ಒಬ್ಬ ವ್ಯಕ್ತಿ ಅವಾಚ್ಯ ಶಬ್ದದಿಂದ ಬೈತಾ ಇರೋದು ನಮಗೆ ಗಮನಕ್ಕೆ ಬಂತು. ಯಾರಿರ್ಬೋದು ಈ ವ್ಯಕ್ತಿ ಅಂತ ಹೇಳಿ ನಾವು ಎಲ್ಲಾ ತಾಂಡಗಳಿಗೆ ಫೋನ್ ಮಾಡಿದಾಗ ಅವರು ಅಥರ್ಗಾ ಗ್ರಾಮದ ಇಂಡಿ ತಾಲೂಕಿನ ಒಬ್ಬ ರವಿ ನೂರು ರಾಠೋಡ್ ಅನ್ನುವಂತ ಒಬ್ಬ ವ್ಯಕ್ತಿ ನಮಗ್ ಬೈದಾರ್ರಿ ಅಂತ ಹೇಳಿ ಹೇಳಿದಾಗ ಅವ್ರು ಯಾರು ಮುಂದಿನವರು ಅಂತ ಹೇಳಿ ಕೇಳಿದೇವಿ. ಅವರು ಗ್ರಾಮ ಲೆಕ್ಕಾಧಿಕಾರಿ ಆ, ಅತ್ತರ್ಗದವರು ಯುವರಾಜ್ ನಿಂಬರ್ಗಿ ಅನ್ನೋರು ಅದಾರ್ರಿ ಅಂತ ಹೇಳಿ ಗೊತ್ತಾಯ್ತು. ಗೊತ್ತಾದ ತಕ್ಷಣ ನಮ್ಮ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ವತಿಯಿಂದ ನಾವು ಎಲ್ಲಾ ಪದಾಧಿಕಾರಿಗಳು ಮತ್ತು ಹಲವಾರು ಸಂಘಟನೆ, ನಮ್ಮ ಬಂಜಾರ ಸಮಾಜದ ಎಲ್ಲಾ ಸಂಘಟನೆಗಳನ್ನ ನಾವು ತುರ್ತಾಗಿ ಮೀಟಿಂಗ್ ಕರೆದು ಈ ತರ ಬೈದಿದಾರ ಅಂತ ಹೇಳಿ ತೋರಿಸಿದ್ದೇವಿ. ಅವಾಗ ನಾವು ಈ ಹೊರ್ತಿ ಪೊಲೀಸ್ ಸ್ಟೇಷನ್ ಹೋಗಿ ಆ, ಅಲ್ಲಿ ಕಂಪ್ಲೇಂಟ್ ಮಾಡಿಸಿದ್ದೀವಿ.
ಕಂಪ್ಲೇಂಟ್ ಮಾಡಿಸಿದ ನಂತರ ಈಗ ನಮ್ಮ ಸಮಾಜಕ್ಕ ಬೈಯುವಂಥದ್ದು ಎಷ್ಟು ಸೂಕ್ತ? ನಮ್ಮ ಬಂಜಾರ ಸಮಾಜದ ಮೇಲೆ ಇವು ಯಾವಾಗಲೂ ಮೇಲಿನ ಮೇಲೇನೆ ಈ ತರ ದೌರ್ಜನ್ಯ ಆಗ್ಲಿ, ರೇಪ್ ಮಾಡೋದಾಗ್ಲಿ ಇಂಥವು ನಡೀತಾ ಇರ್ತಾವು. ಅದಕ್ಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಈ ವ್ಯಕ್ತಿ ಸರ್ಕಾರಿ ಅಧಿಕಾರಿ ಇರೋದ್ರಿಂದ ಈ ತರ ಅವಾಚ್ಯ ಶಬ್ದದಿಂದ ಬೈಯೋದು ಎಷ್ಟು ಸರಿ ಅಂತ ಹೇಳಿ ನಮ್ಮ ಮನಸ್ಸಿಗೆ ಬಹಳ ನೋವು ಉಂಟಾಗಿ ನಾವು ನಿಮ್ಮ ಮುಖಾಂತರ ಇಷ್ಟೇ ಆಗ್ರಹಕ್ಕೆ ಹೋಗ್ತೀವಿ. ಬರುವಂತ ದಿನಗಳಲ್ಲಿ ಆ ಸುಮಾರು ಹತ್ತು ಹದಿನೈದು ದಿವಸಗಳಲ್ಲಿ ಇವರಿಗೆ ಸರ್ಕಾರದ ಕಾನೂನು ರೀತಿಯಲ್ಲಿ ಇವರಿಗೆ ಶಿಕ್ಷೆ ಆಗ್ಬೇಕಂತ ಹೇಳಿ ನಿಮ್ಮ ಮುಖಾಂತರ ಈ ಸರ್ಕಾರಕ್ಕೂ ಕೇಳ್ತಾ ಇದ್ದೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಮತ್ತೊಮ್ಮೆ ಸ್ವಾಗತವನ್ನ ಮಾಡ್ಕೊಳ್ತಾ, ಆತ್ಮೀಯ ಬಂಧುಗಳೇ, ಅಣ್ಣ ಬಸವಣ್ಣ ಸಮಾನತೆಯನ್ನ ಸಾರಿ ಐಕ್ಯದಂತಹ ನಾಡಿನವರು ನಾವು. ಸಮಾಜದಲ್ಲಿ ಏಕತೆ ಬರಬೇಕು, ಸರ್ವರು ಸಮಾನರು, ಯಾವುದೇ ಲಿಂಗ ಭೇದ ಜಾತಿ ಯಾವುದೇ ತಾರತಮ್ಯವಿಲ್ಲದೆ ಬದುಕುವಂತಹ ಸಂದೇಶ ಸಾರಿದ ನಾಡಿನಲ್ಲಿ ಮೊನ್ನೆ ದಿನ ಆಗಿದ್ದು ತುಂಬಾ ಒಂದು ಹೇಯ ಕೃತ್ಯ ಅಂತ ಖಂಡಿಸಕ್ಕೆ ಇಚ್ಛೆ ಪಡ್ತೇನೆ. ಅಣ್ಣ ಬಸವಣ್ಣನ ನಾಡಿನಲ್ಲಿ ಒಬ್ಬ ವ್ಯಕ್ತಿ ಪರಿಶಿಷ್ಟ ಜಾತಿ ಲಂಬಾಣಿ ಸಮಾಜಕ್ಕೆ ಸೇರಿದವ ರವಿ ಅನ್ನೋರ ಮೇಲೆ ಜಾತಿ ಸೂಚಕವಾಗಿ ಅವಾಚ್ಯ ಶಬ್ದಗಳನ್ನ ಬಳಸಿದ್ದು ಬರೀ ಬಂಜಾರ ಸಮಾಜ ಅಷ್ಟೇ ಅಲ್ಲ, ಸಮಸ್ತ ನಾಗರಿಕ ಸಮಾಜ ಕೂಡ ಇವತ್ತು ತಲೆ ಕೆಳಗೆ ಹಾಕುವಂತಹ ಒಂದು ಘಟನೆ ಅಂತ ಹೇಳ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನ ಪ್ರದತ್ತವಾದ ಕಾನೂನಿನ ಚೌಕಟ್ಟಲ್ಲಿ ನಾವು ನೀವೆಲ್ಲ ಸಾಮರಸ್ಯದಿಂದ ಬದುಕನ್ನು ನಡೆಸ್ತಾ ಇದ್ದೇವೆ. ಪ್ರತಿಯೊಂದು ಸಮಾಜಕ್ಕೆ ಪೂರಕವಾಗಿ ನಾವು ಬದುಕನ್ನು ನಡೆಸಬೇಕಾಗ್ತದೆ, ಎಲ್ಲರೂ ಸಹಬಾಳ್ವೆಯಿಂದ ಹೋಗ್ಬೇಕಾಗ್ತದೆ. ವೈಯಕ್ತಿಕವಾಗಿ ಗ್ರಾಮ ಲೆಕ್ಕಾಧಿಕಾರಿ ಯುವರಾಜ್ ನಿಂಬರ್ಗಿ ಅವ್ರದ್ದು ಮತ್ತು ರವಿ ಅವ್ರದ್ದು ಯಾವುದೇ ಸಮಸ್ಯೆ ತಂಟೆ ಇರಬಹುದು, ಅದು ನಮಗೆ ಗೌಣ. ವೈಯಕ್ತಿಕವಾಗಿ ಅವರು ಬೈರ್ಬಹುದು, ವೈಯಕ್ತಿಕವಾಗಿ ಅವರು ಏನೋ ಮಾಡ್ಕೊಳ್ಳಿ, ಆದ್ರೆ ಪರಿಶಿಷ್ಟ ಜಾತಿ ಸಮಾಜ ಸೂಚಕವಾಗಿ ಶಬ್ದವನ್ನ ಬಳಸಿ ಇಡಿಯಾದ ಸಮಾಜಕ್ಕೇನೆ ಬೈಯುವ ರೀತಿಯಲ್ಲಿ ಅಶ್ಲೀಲವಾದ ಅವಾಚ್ಯವಾದ ಶಬ್ದಗಳನ್ನು ಬಳಸಿದಾರೋ, ಇದನ್ನ ಅತ್ಯಂತ ಕಠಿಣವಾಗಿ ಬಂಜಾರ ಸಮಾಜ, ಎಲ್ಲ ಸಂಘಟನೆಗಳು ಜೊತೆಗೆ ನಾಗರಿಕ ಸಮಾಜ ಕೂಡ ಒಕ್ಕೊರಲಿಂದ ನಾವು ಖಂಡಿಸ್ತೇವೆ. ಮಾಧ್ಯಮ ಮಿತ್ರರ ಮುಖೇನ ಸರ್ಕಾರದ ಅಧಿಕಾರಿಗಳು ಇಂತಹ ಒಂದು ಧ್ವನಿ ಸುರುಳಿ ಸಾಮಾಜಿಕ ಜಾಲತಾಣಗಳಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ಬಂದಾಗ ಸರ್ಕಾರವೇ ಒಂದು ಸುಮೋಮೋಟೋ ಕೇಸನ್ನ ದಾಖಲೆ ಮಾಡ್ಕೋಬೇಕಾಗಿತ್ತು. ಆ ಬಗ್ಗೆ ಚಿಂತನೆ ಮಾಡಲಿಲ್ಲ. ಯಾಕೋ ಅಧಿಕಾರಿಗಳು ಕೂಡ ಇದು ಈ ವಿಷಯದಲ್ಲಿ ಮೌನ ಆಚರಿಸ್ತಾರೆ ಅನ್ನುವಂತ ನಮ್ಗೆ ಅನಿಸ್ತಾ ಇದೆ. ಅವರ ಅಸಡ್ಡೆ ಭಾವನೆ ಕೂಡ ನಾವು ಖಂಡಿಸ್ತೇವೆ.
ಇವತ್ತು ಜಿಲ್ಲೆಯಲ್ಲಿ ಪ್ರೆಸ್ ಮೀಟ್ ಕರೆದಿದ್ದ ಉದ್ದೇಶ ಇಷ್ಟೇ, ಏನು ವಾಸ್ ವಾಟ್ಸಪ್ ಮತ್ತು ಫೇಸ್ಬುಕ್ಕಿನಲ್ಲಿ ಹರಿದಾಡುತ್ತಿರುವ ಸುದ್ದಿಯನ್ನು ಕೇಳಿ ನೋಡಿದಾಗ, ನಾವು ಚೆಕ್ ಮಾಡಿದಾಗ ನಮ್ಮ ತಾಲೂಕಿನ ಹತ್ರಗ ಗ್ರಾಮ ಲೆಕ್ಕಾಧಿಕಾರಿ ಅಂತ ತಿಳಿದು ಬಂತು. ಆವಾಗ ನಮ್ಮ ಬಂಜಾರ ಸಮಾಜದ ಹಿತೈಷಿಗಳಿಗೆ ಒಂದು ಬೈಗಳನ್ನು ಬೈದಿರ್ತಾರೆ. ಯಾಕಂದ್ರೆ ಆ ಅವಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ ಸಮಾಜಕ್ಕೆ, ಬಂಜಾರ ಸಮಾಜ. ಆದ ಕಾರಣಕ್ಕಾಗಿ ನಾವು ಆ ವಾಟ್ಸಪ್ ಮತ್ತು ಫೇಸ್ಬುಕ್ ನೋಡಿ ನಾವು ನಿನ್ನೆ ಇಪ್ಪತ್ತೆಂಟು ಏಳು ಎರಡು ಸಾವಿರದ ನಾಲ್ಕರಂದು ಪೂರ್ತಿ ಪೊಲೀಸ್ ಠಾಣೆಗೆ ಹೋಗಿ ನಾವು ಎಫ್ ಆರ್ ಅನ್ನು ಮಾಡಿದ್ವಿ. ಯಾಕಂದ್ರೆ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ವತಿಯಿಂದ, ಯಾಕಂದ್ರೆ ಇಡೀ ಜಿಲ್ಲೆಯಲ್ಲಿ ಬಹಳಷ್ಟು ಬಂಜಾರ ಸಮಾಜದ ಸೇವೆ ಅನ್ಯೋನ್ಯವಾಗಿ ದುಡಿತಿರುವ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ಯಾವತ್ತೂ ಬಂಜಾರ ಸಮಾಜ ನೋವು ನಲಿಗಳನ್ನು ಬಹಳ ಸಮೀಪಿದೆ. ಯಾಕಂದ್ರೆ ಏನೇ ಇರಲಿ ಬಂಜಾರ ಸಮಾಜದ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ದಿಢೀರ್ವಾಗಿ ಬಂದು ಸಮಾಜದ ವ್ಯವಸ್ಥೆಗೆ ಬೆಂಬಲ ನೀಡ್ತಾ ಇದೆ.
ಆ ಬಳಕೆ ಮಾಡಿದ ಮೇಲೆ ಆ ಮಂದಿ ಏನ ಆ ಮನೆ ಮನುಷ್ಯ ಏನ ಆಫೀಸರ್ ಏನವ, ಆ ಮನುಷ್ಯ ಅವನಿಗೆ ಏನದ ಕಾಂಪ್ರಮೈಸ್ ಮಾಡಿ ನನ್ ತಪ್ಪಾಗ್ಯದ ಅಂತ ಒಬ್ಬನಿಗೆ ಮಾಡಿದ್ರೆ ಸರಿ ಆಗುದಿಲ್ಲ. ನಮ್ಮ ಸಮಾಜದವರು, ನಮ್ಮ ಒಟ್ಟು ಸಮಾಜದವರು ಆ ಜಾತಿ ನಿಂದನೆ ಮಾಡಿದಕ್ಕ ಎಲ್ಲಾ ಸಮಾಜದವರು ನಿನ್ನೆ ಎಲ್ಲಾ ಆ ಇ- ಇಡೀ ರಾಜ್ಯ ಸಮಾಜದವರು ಎಲ್ಲ ಬರ್ತಾ ಇದ್ರು. ನಾವೇ ಕೂಲಾಗಿ ಹ್ಯಾಂಡಲ್ ಆಗಿ ಇದನ್ನ ನಾವು ಫಸ್ಟ್ ಎಫ್ ಆರ್ ಮಾಡೋಣ. ಆಮೇಲೆ ಏನದ ಮಂಗಳವಾರ ದಿವಸ ಇದ್ರ ಬಗ್ಗೆ ಏನದ ನಾವು ಜಾತಿ ಎಲ್ಲ ಸಮಾಜದವ್ರು ಕೂಡಿ ಇದ್ರ ಬಗ್ಗೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಆ, ಅವ್ರಿಗೆ ಏನಾದ್ರು ನೋ ನೌಕರಿದ ಅಮಾನತು ಮಾಡ ಇದು ಮಾಡ್ಬೇಕು. ಆ ಜಾತಿ ನಿಂದನೆ ಮುಂದೆ ಎಂದು ಯಾರಿಗೂ ಮಾಡಬಾರ್ದು ಅಂತೇಳಿ ನಾವೆಲ್ಲರೂ ಒಕ್ಕಟ್ಟಾಗಿ ಈ ಕೇಸನ್ನು ನಾವು ಮಾಡಿ ಎಫ್ ಆರ್ ಮಾಡಿಸ್ತೀವಿ. ಅಷ್ಟೇ ನಮ್ದು ಇದು ಮಾತಾಡೋದು.